ಸಿ ಎಂ ಮನೆಗೆ.
ಈಗಾಗಲೇ ಕಳೆದ ಒಂದು ವಾರಗಳಿಂದ ಚರ್ಚೆ ಆಗ್ತಾ ಇರುವಂಥ ಸಿಕ್ಸ್ಟಿ ಪರ್ಸೆಂಟ್ ಕಮಿಷನ್ ಸರ್ಕಾರ ಅನ್ನೋದನ್ನು ನಾನು ಮತ್ತೆ ಮತ್ತೆ ಅನುಮೋದಿಸ್ತೇನೆ. ಇದಕ್ಕೆ ದಾಖಲೆಗಳು ಕೊಡಬೇಕು ಅಂತ ಮುಖ್ಯಮಂತ್ರಿಗಳು ಹೇಳ್ತಾರೆ. ವಾಲ್ಮೀಕಿ ಆಗಮ ಹಗರಣ ಆಗಿರುವಂಥದ್ದು ದಾಖಲೆ ಅಲ್ಲೇನು? ಅಲೋ ಅಪ್ಪ ಅಂತೇಳಿ ವರ್ಗಾವಣೆಯಲ್ಲಿ ನಿಮ್ಮ ಕುಟುಂಬದ ಸದಸ್ಯರೇ ಹೇಳಿರುವಂಥದ್ದು ದಾಖಲೆ ಅಲ್ವಾ? ಬೆಳಗಾವಿ ಬೆಳಗಾವಿನಲ್ಲಿ ಒಬ್ಬ ಅಧಿಕಾರಿ ಕಮಿಷನ್ ಕೊಡ್ಲಿಕ್ಕೆ ಕಾಟ ತಪ್ಪಲಿಕ್ಕೆ ಆಗದಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದು ಸಾಕ್ಷಿ ಅಲ್ವಾ? ಗುಲ್ಬರ್ಗಾದಲ್ಲಿ ಒಬ್ಬ ಗುತ್ತಿಗೆದಾರ ಆತ್ಮಹತ್ಯೆ ಮಾಡ್ಕೊಂಡಿದ್ದು ಸಾಕ್ಷಿ ಅಲ್ವಾ? ಇನ್ಯಾವ ರೀತಿಯಾದಂಥ ಸಾಕ್ಷಿ ಬೇಕು? ವಿಧಾನಸಭೆಯಲ್ಲಿ ಯಾರು ನೇಣಾಕೋಬೇಕಾ ಸಾಕ್ಷಿ ಬೇಕು ಅಂತಂದ್ರೆ?
ಈ ಗುತ್ತಿಗೆದಾರ ಸಂಘ
ಗುತ್ತಿಗೆದಾರನ್ನ ಕಾಡ್ತಾ ಇದ್ದಾರೆ ಈ ಸರ್ಕಾರ. ಮತ್ತು ಒಂದು ಕಡೆ ಅಭಿವೃದ್ಧಿಯ ಚಟುವಟಿಕೆಗಳನ್ನ ಸಂಪೂರ್ಣವಾಗಿ ಮರೆತು ವರ್ಗಾವಣೆ ದಂಧೆ ಮತ್ತು ಕಮಿಷನ್ ದಂಧೆನಲ್ಲಿ ಎಲ್ಲ ಇಲಾಖೆಗಳು, ಅಬಕಾರಿ ಇಲಾಖೆನಲ್ಲಿ ಎಷ್ಟು ದೊಡ್ಡ ಪ್ರಮಾಣದ ದಂಧೆ ಆಯಿತು, ಯಾವ್ಯಾವುದಕ್ಕೆ ಎಷ್ಟೆಷ್ಟು ರೇಟು ಅನ್ನೋದನ್ನು ಅಬಕಾರಿ ಇಲಾಖೆನವರು ಫಿಕ್ಸ್ ಮಾಡಿದ್ರು, ಎಲ್ಲದೂ ಕೂಡ ದಾಖಲೆಗಳಲ್ಲೇನು? ಇನ್ಯಾವ ರೀತಿಯಾದ ದಾಖಲೆಗಳು ಬೇಕು ಮುಖ್ಯಮಂತ್ರಿಗಳಿಗೆ? Thank you sir.
Sir, ಈಗ ವಕ್ಫ್ ವಿಚಾರಕ್ಕೆ ಬಂದಾಗ.
ಸರ್,
ನಾವು ಮೂರು ತಂಡಗಳಲ್ಲಿ ಪ್ರವಾಸವನ್ನು ಮಾಡಿತ್ತು. ಆ ಮೂರು ತಂಡಗಳ ಪ್ರವಾಸಗಳ ವಿಷಯವನ್ನು ಈಗಾಗಲೇ ರಾಜ್ಯಾಧ್ಯಕ್ಷರಿಗೆ ತಲುಪಿಸಿದ್ದೇವೆ. ಬಹುಶಃ ರಾಜ್ಯಾಧ್ಯಕ್ಷರು ಇದನ್ನು ಇದನ್ನು ಕ್ರೋಢೀಕರಣ ಮಾಡಿ ರಾಷ್ಟ್ರೀಯ ತಂಡಕ್ಕೂ ಕೂಡ ಕೊಟ್ಟಿದ್ದಾರೆ ಅಂತ ನಾನು ಭಾವಿಸ್ತೇನೆ. ವಕ್ಫಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ಚರ್ಚೆಗಳಾಗಬೇಕು ಅನ್ನುವಂಥದ್ದು ವಿಧಾನಸಭೆ ಒಳಗೂ ಕೂಡ ನಾವು ಹೇಳಿದ್ವಿ. ಸರ್ಕಾರ ಕೊಟ್ಟಂಥ ಹಲವು ಉತ್ತರಗಳ ಬಗ್ಗೆ ನಮಗೆ ಸಣ್ಣ ಅಸಮಾಧಾನ ಆಗಿದೆ ಅನ್ನೋದನ್ನು ಕೂಡ ಅಸ ಅಸೆಂಬ್ಲಿ ಒಳಗೂ ಕೂಡ ಹೇಳಿದ್ವಿ. ಇನ್ನಷ್ಟು ಇದ್ರ ಬಗ್ಗೆ ವಿಸ್ತೃತವಾದ ಚರ್ಚೆ ಆಗಬೇಕು. ಈಗಾಗಲೇ ಜಂಟಿ ಸಂಸದೀಯ ಮಂಡಳಿಯ ಸಭೆಗಳು ನಡೀತಾ ಇದೆ. ಈ ಎಲ್ಲ ವಿಚಾರಗಳು ಕೂಡ ಅಲ್ಲಿ ಗಮನಕ್ಕೆ ತರುವಂಥ ಪ್ರಯತ್ನವನ್ನು ರಾಜ್ಯಾಧ್ಯಕ್ಷರು ಮಾಡಿದ್ದಾರೆ.
ಈಗ ಸಿ ಎಂ ಮುಂದೆ ಬರ್ತಾರೆ ಅಂತ ಹೇಳಿ ಸರ್.
ಯಾವುದು
ಶರಣಾಗತಿ ಸಿ ಎಂ ಹತ್ರ, ಸಿ ಎಂ ಮುಂದೆ ಶರಣಾಗತಿ.
ಕೂತ್ ಚರ್ಚೆ ಮಾಡಿ ಬಗೆಹರಿಸಬೇಕಾದ ಹಂತಕ್ಕೆ ತಲುಪಿದೆ ಅಂತ ಸರ್.
ಯಾರು ಮೀಟಿಂಗ್ ಮಾಡಿದ್ದಾರೆ? ಯಾರು ಮೀಟಿಂಗ್ ಮಾಡಿದ್ದಾರೆ
ಖಾಸಗಿ ಹೋಟ್ಲಲ್ಲಿ ನಿಮ್ಮ ನೀವು ಸೇರಿದ ಹಾಗೆ ಮೀಟಿಂಗ್ ಮಾಡಿದಿರಿ, ಸಮಸ್ಯೆ ಪರಿಹಾರ ಮಾಡೋ ಪ್ರಯತ್ನ ಮಾಡಿದ್ರಿ ಅಂತ.
ನೋಡಿ? ಈಗ ಒಂದು ನಿಮಿಷ, ಕಮಿಟಿ ಮೀಟಿಂಗಿಗೆ ಬಂದಾಗ ಶಾಸಕರು ಕಮಿಟಿ ಮೀಟಿಂಗನ್ನು ಮುಗಿಸಿ ಊಟ ಮಾಡೋದು ತಪ್ಪ?
ಊಟ ಮಾಡಿ ತಪ್ಪೇನು?
ಮತ್ತೆ ಯಾವುದೇ ರೀತಿಯಾದಂಥ ರಾಜಕೀಯ ಮೀಟಿಂಗ್ ನಡೆದಿಲ್ಲ, ರಾಜಕೀಯ ಚರ್ಚೆಗಳು ನಡೆದಿಲ್ಲ. ಪ್ರತಿ ಮಂಗಳವಾರ ಕಮಿಟಿ ಮೀಟಿಂಗ್ ಬಂದಾಗ ನಾವು ಬೇರೆ ಬೇರೆ ಶಾಸಕರು, ಅನ್ಯ ಪಕ್ಷದ ಶಾಸಕರನ್ನು ಸೇರಿಸಿಕೊಂಡು ಊಟಕ್ಕೆ ಹೋಗ್ತೀವಿ ಮಧ್ಯಾಹ್ನ.
ನಿನ್ನೆ ಎಣ್ಣೆ ಪಕ್ಷದಲ್ಲಿ ಯಾರು ಇದ್ರ ಸರ್?
ಇರ್ತಾರೆ, ಇದ್ದೇ ಇರ್ತಾರೆ.
ಇದ್ರ ಬಟ್ ಈಗ ನೀವು ಬರೀ ನಾವು ಬೊಮ್ಮಾಯಿ, ನೀವು, ಸಿ ಸಿ ಪಾಟೀಲ್ ಇಲ್ಲ, ಸಿ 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 ಪಾಟೀಲ್ ಸೇರಿದ ಹಾಗೆ ನಾವು ಎಲ್ಲ ಊಟ ಎಲ್ಲ ಊಟ ಮಾಡಿದ್ರಿ.
ನೀವು ನಿಮ್ಮ ನೀವು ನೀವು ಊಹೆಗೆ ತಕ್ಕಂತೆ ಮಾತಾಡ್ತಿದ್ದೀರಿ. ಎಲ್ಲವೂ ಸುಳ್ಳು, ಎಲ್ಲವೂ ಕಲ್ಪೋ ಎಲ್ಲವೂ ಕಲ್ಪೋತಿತ. ಪ್ರತಿ ಮಂಗಳವಾರ ಬೇಕಾದ್ರೆ ನಿಮಗೂ ಆಹ್ವಾನ ಕೊಡ್ತೇವೆ. ನಮ್ಮದು ಪಬ್ಲಿಕ್ ಅಕೌಂಟ್ಸ್ ಕಮಿಟಿ ಮುಗಿಟ್ಟು ಮೀಟಿಂಗ್ ಮುಗಿದ ನಂತರ ಊಟಕ್ಕೆ ನಾವು ಸೇರ್ತೇವೆ, ನೀವು ಬೇಕಾದ್ರೆ ಊಟಕ್ಕೆ ಬರ್ಬೋದು.
ಬಿಜೆಪಿ ಭಿನ್ನಮತ ಸಮನ ಮಾಡುವ ವಿಚಾರ ಏನು ಚರ್ಚೆ ಆಗಿಲ್ಲ.
ಅದು ರಾಜ್ಯಾದ್ಯಂತಿಗೆ ಮಾತ್ರ ಸೀಮಿತನ? ಇವರು ನಗರಕ್ಕೆ ಬಂದ ನಂತರ ಮತ್ತೆ ಇಲ್ಲಿ ಕಾಡಿ ಕಳಿಸುವಂಥ ರಿಕ್ರೂಟ್ಮೆಂಟ್ ಸೆಂಟರನ್ನು ಮಾಡ್ತಾರೆ. ಅದಕ್ಕೆ ಸಾಹಿತ್ಯ ರೂಪದಲ್ಲಿರ್ಬೋದು ಅಥವಾ ಇನ್ಯಾವುದೋ ಸಂಘಟನೆಯ ಹೆಸರಿನಲ್ಲಿ ಬೇರೆ ಬೇರೆ ರೀತಿಯಾದ ಸಂಘಟನೆಗಳು ಕೂಡ ಉಟ್ಕೊಂಡಿದೆ. ಅದಕ್ಕೆ ನಾನು ಹೇಳುವಂಥದ್ದು, ನಾವು ಹಿಂದನೂ ಕೂಡ ವಿರೋಧ ಮಾಡಿದ್ವಿ. ಇಷ್ಟೇ ಜನ ನಕ್ಸಲರಿದ್ದಾರೆ ಅಂತೇಳಿ ಸರ್ಕಾರಕ್ಕೆ ಎಲ್ಲಿ ಗೊತ್ತಿದೆ? ಹಾಗಾದ್ರೆ ಕಾಡಿನಲ್ಲಿರುವಂಥವ್ರು ರಾಜ್ಯದವರ, ಅಂತರ್ರಾಜ್ಯದವರು, ಅಂತರ್ಜಿಲ್ಲೆನವರ ಎಷ್ಟು ಪಟ್ಟಿ ಇದೆ? ಇದು ಯಾವುದೂ ಇಲ್ಲ. ಕಾಲ ಕಾಲಕ್ಕೆ ಬಂದಾಗ ಅವು ಆರು ಜನ ಇದ್ದಾರೆ, ನಾಲ್ಕು ಜನ ಇದ್ದಾರೆ ಅನ್ನುವಂಥದ್ದು ಸರಿಯಲ್ಲ. ಹಾಗಾದ್ರೆ ಸರ್ಕಾರ ಪಟ್ಟಿ ಬಿಡುಗಡೆ ಮಾಡಲಿ, ಇನ್ಯಾರು ಅಡಿಷನ್ ಆದರೆ ಸರ್ಕಾರದಕ್ಕೆ ಉತ್ತರ ಕೊಡಲಿ. ಮಾಡುವಂಥ ಪ್ಯಾಕೇಜಿಗೆ ಸರ್ಕಾರ ಮುಂದಾಗಿರುವಂಥದ್ದು ಅತ್ಯಂತ ಆತಂಕಕಾರಿಯಾದಂಥ ಬೆಳವಣಿಗೆ.
ಪ್ರಶಾಂತವಾಗಿದ್ದಂಥ ಮಲೆನಾಡಿನಲ್ಲಿ ಹೋರಾಟದ ನೆಪದಲ್ಲಿ ಬಂದೂಕಿನ ಶಬ್ದವನ್ನು ಕೇಳಿಸಿದಂಥ ನಕ್ ನಕ್ಸಲರಿಗೆ ಶರಣಾಗತಿಯನ್ನು ಮಾಡಲಿಕ್ಕೆ ಸಿದ್ದರಾಮಯ್ಯ ಸರ್ಕಾರ ಹೊರಟಿರುವಂಥದ್ದನ್ನು ನಾಗರಿಕ ಸಮಾಜ ಪ್ರಶ್ನೆ ಮಾಡಲೇಬೇಕಾಗಿದೆ. ಒಂದು ಕಡೆ ನಕ್ಸಲರಿಗೆ ಶರಣಾಗತಿಯನ್ನು ಘೋಷಿಸುವಂಥ ಸರ್ಕಾರ, ಇನ್ನೊಂದು ಕಡೆ ಪಿ ಎಫ್ ಐ ಉಗ್ರರಿಗೆ ಕೇಸುಗಳನ್ನು ವಾಪಸ್ ತೆಗೆದುಕೊಳ್ಳುವಂಥ ಸರ್ಕಾರ, ಎರಡಕ್ಕೂ ಕೂಡ ಒಂದೇ ರೀತಿಯಾದಂಥ ಮಾನದಂಡಗಳನ್ನು ಅನುಸರಿಸ್ತಾ ಇರುವಂಥದ್ದು ಮುಂದಿನ ದಿನಗಳಲ್ಲಿ ನಾಗರಿಕ ಸಮಾಜ ಅತ್ಯಂತ ಅಪಾಯದ ಸ್ಥಿತಿಗೆ ತಲುಪುತ್ತೆ ಎನ್ನುವಂಥದ್ದು ವ್ಯಕ್ತ ಆಗ್ತಾ ಇದೆ. ಕಳೆದ ವಾರ ನಕ್ಸಲರು ಶರಣಾಗಬೇಕು ಅಂತೇಳಿ ಮುಖ್ಯಮಂತ್ರಿಗಳು ಹೇಳ್ತಾರೆ. ಒಂದು ವಾರದಲ್ಲಿ ಅವರು ಶರಣಾಗ್ತಾರೆ ಅಂತಂದ್ರೆ ನಕ್ಸಲರಿಗೆ ಸಿದ್ದರಾಮಯ್ಯನವರು ಹತ್ರ ಇದ್ದಾರಾ ಅಥವಾ ನಕ್ಸಲರಿಗೆ ಹತ್ರ ಇರುವಂಥವ್ರು ಸಿದ್ದರಾಮಯ್ಯನವ್ರ ಹತ್ರ ಹತ್ರ ಇದ್ದಾರಾ? ಇವೆಲ್ಲವೂ ಕೂಡ ಇವತ್ತು ಕಾಡ್ತಾ ಇರುವಂಥ ಪ್ರಶ್ನೆಗಳು. ಬೇಕು ಅಂತಂದಾಗ ನಗರಕ್ಕೆ ಬರುವಂಥದ್ದು, ಬೇಡ ಅಂತಂದಾಗ ಕಾಡಿಗೆ ಹೋಗುವಂಥದ್ದು, ಕಾಡ ನಕ್ಸಲರನ್ನ ನಾಡ ನಕ್ಸಲರನ್ನಾಗಿ ಮಾಡುವಂಥ ಪ್ಯಾಕೇಜ್ ಇದು. ಇದನ್ನು ಶರಣಾಗತಿಯ ಪ್ಯಾಕೇಜ್ ಅಂತ ಕರೀಲಿಕ್ಕೆ ಸಾಧ್ಯ ಇಲ್ಲ. ಕಾಡಿನಲ್ಲಿರೋರ್ನ ನಾಡ ನಕ್ಸಲರನ್ನಾಗಿ ಮಾಡುವಂಥ ಪ್ಯಾಕೇಜು, ಕಾಡಿನಲ್ಲಿ ಅಥವಾ ಕಾಡಿನ ಆಸುಪಾಸಿನಲ್ಲಿರುವಂಥ ಸಮಾಜ, ಜನಜೀವನದ ವ್ಯವಸ್ಥೆ ನಕ್ಸಲರ ಚಿಂತನೆಗಳಿಗೆ ಬೆಂಬಲವನ್ನು ಕೊಡ್ತಾ ಇಲ್ಲ ಅಂತಂದಾಗ ಏಕಾಂಗಿ ಆಗ್ತಾ ಇರುವಂಥ ಅವರುಗಳಿಗೆ ಮುಂದಿನ ದಾರಿ ಇಲ್ಲ ಅಂತಂದಾಗ ಸಿದ್ದರಾಮಯ್ಯನವರ ಸರ್ಕಾರ ಒಂದು ರೀತಿ ಆಸೆಯ ಚಿಗುರನ್ನು ಒಡೆಸಿದೆ. ಕೇಂದ್ರ ಸರ್ಕಾರ ಇಪ್ಪತ್ತಾರರ ಹೊತ್ತಿಗೆ, ಎರಡು ಸಾವಿರದ ಇಪ್ಪತ್ತಾರರ ಹೊತ್ತಿಗೆ ನಕ್ಸಲರನ್ನು ನಿರ್ಮೂಲನೆ ಮಾಡ್ತೀವಿ ಎನ್ನುವಂಥ ದಿಟ್ಟತನದ ಹೆಜ್ಜೆಯನ್ನು ಇಡ್ತಾ ಇರುವಂಥ ಸಂದರ್ಭದಲ್ಲಿ ನಮಗೆ ನೆಲೆ ಇಲ್ಲದಂತ ಆಗುತ್ತೆ ಎನ್ನುವಂಥ ಭಯದಿಂದ ಒಂದು ಸರ್ಕಾರವನ್ನೇ ಮುಂದಿಟ್ಟುಕೊಂಡು ಪ್ಯಾಕೇಜಿಗೆ ಇವತ್ತು ಅನುವು ಮಾಡಿಕೊಡ್ತಾ ಇರುವಂಥದ್ದು ಹಲವು ರೀತಿಯಾದಂಥ ಅನುಮಾನಗಳಿಗೆ ಆಸ್ಪದವನ್ನು ಇವತ್ತು ಕೊಡ್ತಾ ಇದೆ. ಈಗ ನಕ್ಸಲ್ ಚಟುವಟಿಕೆಯನ್ನು ನಿಗ್ರಹ ಮಾಡಲಿಕ್ಕೆ ಹೊರಟಿರುವಂಥ ಎ ಎನ್ ಎಫ್ನ ಪಡೆ ರಾತ್ರಿ ಹಗಲು ಕೂಬಿಂಗ್ ಕಾರ್ಯಾಚರಣೆಯನ್ನು ಮಾಡ್ತಾ ಪೊಲೀಸರನ್ನ, ನಾಗರಿಕರನ್ನ ರಕ್ಷಣೆ ಮಾಡ್ತಾ ಇರುವಂಥ ಎ ಎನ್ ಎಫ್ಗೆ ಇದೊಂದು ರೀತಿಯಾದಂಥ ನೈತಿಕ ಸ್ಥೈರ್ಯವನ್ನು ಕಳೆದುಕೊಳ್ಳುವಂಥ ವ್ಯವಸ್ಥೆ ಮತ್ತು ಹಿನ್ನಡೆ ಅಂತ ನಾನು ಅಂದ್ಕೊಳ್ತೇನೆ.
ಶಾಂತಿಗಾಗಿ ನಾಗರಿಕರು ಅನ್ನುವಂಥ ವೇದಿಕೆ ನಗರದ ರೂಪದಲ್ಲಿ, ನಗರದಲ್ಲಿ ನಕ್ಸಲ್ ರೂಪದಲ್ಲಿರುವಂಥ ಒಂದು ವೇದಿಕೆ ಅದು. ವಿಕ್ರಮ್ ಗೌಡನ ಎನ್ಕೌಂಟರ್ ಆದಾಗ ಇವರೇ ಅಲ್ಲಿಗೆ ಹೋಗಿ ತನಿಖೆ ಆಗಬೇಕು ಅಂತ ಹೇಳ್ತಾರೆ. ಈಗ ಅವರೇ ಅವ್ರ ಜೊತೆಗೆ ಸಂಧಾನವನ್ನು ಮಾಡಿಕೊಂಡು ಪ್ಯಾಕೇಜನ್ನು ಮಾಡಬೇಕು ಅಂತೇಳಿ ಸರ್ಕಾರದ ಮುಂದೆ ಬೇಡಿಕೆಯನ್ನು ಮುಂದಿಡ್ತಾರೆ. ಅವರ ನಡಾವಳಿಗಳನ್ನು ನಾನು ನೋಡ್ತಾ ಇದ್ದೆ. ಆ ನಡಾವಳಿಗಳಲ್ಲಿ ಎಂಥ ಒಂದು ಆತಂಕದ ಸ್ಥಿತಿ ಅಂತಂದ್ರೆ, ಅದರಲ್ಲಿ ಹೇಳ್ತಾರೆ ಅವರು, ನಕ್ಸಲರು ಮುಖ್ಯವಾಹಿನಿಗೆ ಬರುವಂಥ ಪ್ರಕ್ರಿಯೆಯು ಘನಯುತವಾಗಿ ನಡೀಬೇಕು ಅಂತೇಳಿ. ಯಾವ ನಕ್ಸಲರು ಮಲೆನಾಡಿನ ಭಾಗದಲ್ಲಿ, ಅದು ಉಡುಪಿ ಇರ್ಬೋದು, ಚಿಕ್ಕಮಗಳೂರು ಇರ್ಬೋದು, ಜನರನ್ನ ಹಿಂಸೆಯ ಮುಖಾಂತರ ಪ್ರಚೋದಿಸಿದಂಥ ಗುಂಪು, ಪೊಲೀಸರ ಮೇಲೆ ವಿನಾಕಾರಣವಾಗಿ ಗುಂಡುಗಳನ್ನು ದಾಳಿ ಮಾಡಿದಂಥ ಗುಂಪು. ಇತ್ತೀಚೆಗೆ ಛತ್ತೀಸ್ಗಢದಲ್ಲಿ ನಾ ಆರು ಜನ ಪೊಲೀಸರ ಹತ್ಯೆ ಆದಾಗ ಅನುಕಂಪವನ್ನು ಇಲ್ಲಿರುವಂಥ ಶಾಂತಿಗಾಗಿ ನಾಗರಿಕರ ವೇದಿಕೆ ಅನುಕಂಪವನ್ನು ತೋರಿಸ್ಲೇ ಇಲ್ಲ. ಈಗ ವಿಕ್ರಮ್ ಗೌಡನ ಎನ್ಕೌಂಟರ್ ಆಗ್ತಿದ್ದಂಗೆ ನಾವು ಶರಣಾಗ್ತೀವಿ ಅಂತ ಹೇಳ್ತಾ ಇರುವಂಥದ್ದು ಸಿದ್ದರಾಮಯ್ಯನವರ ಸುತ್ತ ಅವರ ಪರವಾದಂಥ ಬುದ್ಧಿಜೀವಿಗಳ ಹೆಸರಿನಲ್ಲಿರುವಂಥ ನಕ್ಸಲರ ಗುಂಪುಗಳನ್ನು, ನಗರ ನಕ್ಸಲರ ಗುಂಪುಗಳನ್ನು ಜಾಸ್ತಿ ಮಾಡುವಂಥ ಪ್ರಯತ್ನ ವಿನಃ ಇದಕ್ಕಿನ್ಯಾವುದನ್ನು ಅರ್ಥ ಕಲ್ಪಿಸುವಂಥ ಅಗತ್ಯ ಇಲ್ಲ. ಅವರಿಗೆ ಹಣವನ್ನು ಕೊಟ್ಟು ಶರಣಾಗತಿಯನ್ನು ಮಾಡೋದನ್ನು ನಾವು ವಿರೋಧಿಸ್ತೇವೆ. ಆ ಭಾಗದಲ್ಲಿ ಅಭಿವೃದ್ಧಿಯ ಚಟುವಟಿಕೆಯ ಮುಖಾಂತರ ಜನರ ವಿಶ್ವಾಸವನ್ನು ಗೆದ್ದಂಥವ್ರು ನಾವೆಲ್ಲರೂ ಕೂಡ. ಹಲವು ರೀತಿಯಾದಂತಹ ಸಮಸ್ಯೆಗಳು ಆ ಭಾಗದಲ್ಲಿ ಇವತ್ತಿಗೂ ಕೂಡ ಜೀವಂತವಾಗಿದೆ. ಆದರೆ ಎಲ್ಲ ಸರ್ಕಾರಗಳು ಕೂಡ ಅಭಿವೃದ್ಧಿಯ ಮುಖಾಂತರ ಆ ಭಾಗದ ಜನರನ್ನ ಗೆಲ್ಲುವಂಥ ಪ್ರಯತ್ನಗಳನ್ನು ಮಾಡಿತ್ತು. ಅಭಿವೃದ್ಧಿಯನ್ನ ಮಾಡೋದ್ರ ಮುಖಾಂತರ ಜನರನ್ನ ಗೆಲ್ಲಬೇಕೇ ವಿನಃ ನಕ್ಸಲರಿಗೆ ಇನ್ಯಾವುದೋ ಹಣವನ್ನು ಕೊಟ್ಟು ಎ ಬಿ ಸಿ ಪ್ಯಾಕೇಜ್ಗಳನ್ನು ಮಾಡಿದ್ದಾರೆ. ಹದಿನಾಲ್ಕು ಲಕ್ಷ ಕೊಡ್ತೇವೆ, ಎಂಟು ಲಕ್ಷ ಕೊಡ್ತೇವೆ, ನಾಲ್ಕು ಲಕ್ಷ ಕೊಡ್ತೇವೆ ಎನ್ನುವಂಥ ಪ್ಯಾಕೇಜ್ಗಳನ್ನು ಮಾಡಿದ್ದಾರೆ. ಅಲ್ಲಿರುವಂಥ ಬಡವರಿಗೆ ಯಾವುದೇ ರೀತಿಯಾದಂಥ ನೆರವನ್ನು ಕೊಡದೆ ಯಾರು ಬಂದೂಕುಗಳನ್ನು ಇಟ್ಕೊಂಡಿದ್ದಾರೆ ಅವರಿಗೆ ಹಣವನ್ನು ಕೊಡುವಂಥದ್ದು, ಸರ್ಕಾರಿ ಹಣವನ್ನು ಕೊಡುವಂಥದ್ದು ಇದೊಂದು ಆತಂಕಕಾರಿಯಾದಂಥ ಬೆಳವಣಿಗೆ. ಸರ್ಕಾರ ಇದನ್ನು ಮರುಚಿಂತನೆ ಮಾಡಬೇಕು. ಅವರು ಶರಣಾಗೋದಾದರೆ ನ್ಯಾಯಾಲಯದಲ್ಲಿ ಶರಣಾಗಲಿ, ನ್ಯಾಯಾಲಯ ಏನು ತೀರ್ಪನ್ನು ಕೊಡುತ್ತೋ ಆ ತೀರ್ಪನ್ನು ನಾವು ಗೌರವಿಸ್ತೇವೆ. ಅದರ ಬದಲಾಗಿ ನಗರದಲ್ಲಿರುವಂಥ ನಕ್ಸಲರು ಅವ್ರ ಜೊತೆಗೆ ಮಾತುಕತೆಯನ್ನು ಮಾಡುವಂಥದ್ದು, ಮುಖ್ಯಮಂತ್ರಿಗಳು ಅದಕ್ಕೆ ಒಪ್ಪಿಗೆಯನ್ನು ಸೂಚಿಸುವಂಥದ್ದು, ಒಂದು ವಾರದ ಒಳಗೆ ಎಲ್ಲ ಪ್ರಕ್ರಿಯೆಗಳನ್ನು ಮುಗಿಸುವಂಥದ್ದು, ಇನ್ನು ಮುಂದಿನ ದಿನಗಳಲ್ಲಿ ನಾಡಿನಲ್ಲಿ ನಗರದಲ್ಲಿ ಅಹಿತಕರವಾದಂಥ ಘಟನೆಗಳು ನಡೆದರೆ ಅದಕ್ಕೆ ಇವರೇ ಕಾರಣ. ನಾನು ಸರ್ಕಾರವನ್ನು ಆಗ್ರಹಿಸ್ತೇನೆ, ನೀವು ಈ ಶರಣಾಗತಿಯ ಪ್ಯಾಕೇಜಿನ ಜೊತೆಯಲ್ಲಿ ಇಲ್ಲಿಯವರೆಗೆ ಕರ್ನಾಟಕದಲ್ಲಿ ಯಾರ್ಯಾರು ಶರಣಾಗತಿ ಆಗಿದ್ದಾರೆ ಅಂಥವರ ಐದು ವರ್ಷದ ಚಲನವಲನಗಳ ಪಟ್ಟಿಯನ್ನು ಸಾರ್ವಜನಿಕವಾಗಿ ಬಿಡುಗಡೆ ಮಾಡಿ. ಅವ್ರು ಯಾವ್ಯಾವ ರೀತಿಯಾದಂಥ ಚಲನ ಚಲನವಲನಗಳಲ್ಲಿದ್ದರು, ಯಾವ್ಯಾವ ಸಂಘಟನೆಗಳಲ್ಲಿ ಅವರು ಜೋಡಿಸ್ಕೊಂಡ್ರು, ಸರ್ಕಾರದ ವಿರುದ್ಧ, ವ್ಯವಸ್ಥೆಯ ವಿರುದ್ಧ ಯಾವ ಯಾವ ರೀತಿಯಾದಂಥ ಭಾಷಣಗಳನ್ನು ಶರಣಾಗತಿ ಆದ ನಂತರವೂ ಕೂಡ ಮಾಡಿದರು. ಇದೆಲ್ಲದೂ ಕೂಡ ಬಿಡುಗಡೆ ಆಗಲಿ. ಯಾಕೆಂತಂದರೆ ಕಳೆದ ಕಳೆದ ಹಿಂದಿನ ಸರ್ಕಾರದಲ್ಲೂ ಕೂಡ ಕೆಲವರು ಶರಣಾಗತಿಯನ್ನು ಮಾಡಿದರು. ಅಲ್ಲಿ ಶರಣಾಗತಿಯನ್ನು ಮಾಡಿ ನಾನು ಗೌರಿ ನೀನು ಗೌರಿ ಅಂತನ್ನುವಂಥದ್ದು ಇದು ಒಳ್ಳೆಯ ಲಕ್ಷಣಗಳಲ್ಲ. ಸರ್ಕಾರ ಮತ್ತು ಗೃಹ ಇಲಾಖೆಯ ಮರುಚಿಂತನೆಯನ್ನು ಮಾಡಬೇಕು. ನಾನು ಗೃಹ ಸಚಿವರಿಗೆ ಹೇಳ್ತೇನೆ, ಬೆಳಗಾವಿಯ ಘಟನೆ ನಿಮಗೆ ಗೊತ್ತಿಲ್ಲದಂತೆ ನಡೆದೋಯ್ತು. ಈ ಘಟನೆಯ ಬಗ್ಗೆ ಆದರೂ ಕೂಡ ನಿಮಗೆ ಅರಿವಿದೆಯಾ? ಈ ಘಟನೆಯಿಂದ ಮುಂದಿನ ದಿನಗಳಲ್ಲಿ ನಗರದಲ್ಲಿ ಯಾವ ರೀತಿಯಾದಂಥ ವ್ಯವಸ್ಥೆ ನಿರ್ಮಾಣ ಆಗ್ಬೋದು ಅನ್ನುವಂಥ ಯೋಚನೆಗಳು ಸರ್ಕಾರದ ಮುಂದಿದೆಯಾ? ಇದನ್ನು ಗೃಹ ಸಚಿವರು ಸ್ಪಷ್ಟ ಮಾಡಬೇಕು, ಮುಖ್ಯಮಂತ್ರಿಗಳು ಕೂಡ ಸ್ಪಷ್ಟ ಮಾಡಬೇಕು. ಮಲೆನಾಡಿನ ತಪ್ಪಲನ್ನು ಶಾಂತವಾಗಿರಲಿಕ್ಕೆ ನೀವು ಅನುವನ್ನು ಮಾಡಿಕೊಡ್ಬೇಕೇ ವಿನ ಮತ್ತೆ ಈ ರೀತಿಯಾದಂಥ ಪ್ಯಾಕೇಜ್ಗಳನ್ನು ಘೋಷಣೆ ಮಾಡಿ ಹತ್ತು ವರ್ಷ ನಕ್ಸಲರಾಗಿರ್ತವೆ, ನಂತರ ಸರ್ಕಾರದ ಪ್ಯಾಕೇಜನ್ನು ತೆಗೆದುಕೊಂಡು ನಗರಕ್ಕೆ ಬರ್ತೇವೆ ಎನ್ನುವಂಥದ್ದು ಒಂದು ರೀತಿ ಪರೋಕ್ಷವಾಗಿ ನಕ್ಸಲ್ ಚಟುವಟಿಕೆಗೆ ಪ್ರೇರಣೆಯನ್ನು ಕೊಟ್ಟಂತಾಗುತ್ತೆ. ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದಂತ ಬಂದಾಗಲೆಲ್ಲ ನಕ್ಸಲರು ಶರಣಾಗತಿಯನ್ನು ಮಾಡುವಂಥದ್ದು ಹಲವು ರೀತಿಯಾದಂಥ ಅನುಮಾನಗಳಿಗೆ ಒಂದು ಆಸ್ಪದವನ್ನು ಕೊಟ್ಟಂತಾಗುತ್ತೆ ಅಂತೇಳಿ ಇವತ್ತು ಅನಿಸ್ಲಿಕ್ಕೆ ಪ್ರಾರಂಭ ಆಗಿದೆ.